Bigg Boss ಮನೆಯಲ್ಲಿ ಫ್ಯಾಮಿಲಿ ರೌಂಡ್ನಿಂದ ನಿಜಕ್ಕೂ ಹ್ಯಾಪಿ ಬಿಗ್ ಬಾಸ್ ಎಂದು ಪ್ರೇಕ್ಷಕರಿಗೂ ಅನ್ಸಿದ್ದು ಸುಳ್ಳಲ್ಲ. ಹ್ಯಾಪಿ ವೀಕ್ ಮುಗಿದ ಮೇಲೆ ಕಿಚ್ಚ ಖಡಕ್ ಆಗಿ ಈ ವಾರ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಇನ್ನು ಡಿಪ್ಲೊಮ್ಯಾಟಿಕ್ ಆಗಿ ಉತ್ತರ ನೀಡಿದ್ದ vinayಗೆ ಸುದೀಪ್ ಇದೀಗ ಚಳಿ ಬಿಡಿಸಿದ್ದಾರೆ. ಭಾನುವಾರದ ಎಪಿಸೋಡ್ ಅನ್ನ ತಮಾಷೆಯಾಗಿ ಆರಂಭ ಮಾಡಿದ್ರು ಸುದೀಪ್. ಪ್ಲೇ ಪಾಸ್ ಟಾಸ್ಕ್ನಲ್ಲಿ ಎಲ್ಲರನ್ನೂ ಬಹುವಾಗಿ ಕಾಡಿದ ತುಕಾಲಿ ಸಂತೋಷ್ ಅವರನ್ನ ಕಾಡುವ ಅವಕಾಶವನ್ನ ಸ್ಪರ್ಧಿಗಳಿಗೆ ಒದಗಿಸಿದ್ರು. ತುಕಾಲಿಯನ್ನು ಚೇರೊಂದರ ಮೇಲೆ ಮಲಗಿಸಿ ನಮ್ರತಾ ಸಿರಿಕ್, ಕಾರ್ತಿಕ್ ಅವರುಗಳು ಮೇಣದ ಸ್ಟ್ರಿಪ್ ಅನ್ನ ಕಾಲಿಗೆ ಅಂಟಿಸಿ ಕೂದಲು ಸಮೇತ ಕಿತ್ರು. ಆ ಸಮಯದಲ್ಲಿ ತುಕಾಲಿ ತೋರುತ್ತಿದ್ದ ಮುಖಭಾವ ತಮಾಷೆಯಾಗಿತ್ತು. ಅದಾದ ಬಳಿಕ ಎಸ್ ಆರ್ ನೋ ರೌಂಡ್ ಅನ್ನ ಸುದೀಪ್ ಆಡಿಸಿದ್ರು. ಈ ವಾರ ಮನೆಯ ಇತರೆ ಸ್ಪರ್ಧಿಗಳ ಬಗ್ಗೆ ಮನೆಯವರೇ ಆಡಿದ ಮಾತುಗಳನ್ನ ಹೇಳಿದ ಸುದೀಪ್ ಮನೆಯ ಸ್ಪರ್ಧಿಗಳ ಅಭಿಪ್ರಾಯ ತಿಳಿದುಕೊಂಡ್ರು. ಅದಾದ ಬಳಿಕ ಹಾವು ಏಣಿ ಆಟವನ್ನ ಸುದೀಪ್ ಆಡಿಸಿದ್ರು. ಯಾವ ಸ್ಪರ್ಧಿಗಳು ಯಾರಿಗೆ ಏಣಿ, ಯಾರಿಗೆ ಹಾವು ನೀಡಲಿದ್ದಾರೆ ಎಂಬುದನ್ನ ಮೊದಲೇ ನಿರ್ಧರಿಸಬಹುದಿತ್ತು. ಅಷ್ಟು ಪೂರ್ವ ನಿರ್ಧರಿತ ಉತ್ತರಗಳನ್ನ ಸ್ಪರ್ಧಿಗಳು ನೀಡಿದ್ರು. ತುಕಾಲಿ ಸಂತು ವರ್ತೂರ್ಗೆ ಏಣಿ, ಡ್ರೋನ್ಗೆ ಹಾವು ಕೊಟ್ರು. ವರ್ತೂರ್ ತುಕಾಲಿಗೆ ಏಣಿ, ನಮ್ರತಾಗೆ ಹಾವು ಕೊಟ್ರು. ಮೈಕಲ್ ನಮ್ರತಾ vinayಗೆ ಏಣಿ ನೀಡಿದ್ರು. ತನಿಷಾ ಕಾರ್ತಿಕ್ಗೆ ಏಣಿ, ಸಂಗೀತಾಗೆ ಹಾವು ನೀಡಿದ್ರು. vinay ನಮ್ರತಾಗೆ ಏಣಿ, ಕಾರ್ತಿಕ್ಗೆ ಹಾವು ನೀಡಿದ್ರು. ಕಾರ್ತಿಕ್ vinayಗೆ ಹಾವು ನೀಡಿ ತನಿಷಾಗೆ ಏಣಿ ನೀಡಿ ಋಣ ತೀರ್ಸಿದ್ರು. vinay ಕಾರ್ತಿಕ್ ಅವರನ್ನ ಹಾವಿನ ಸ್ಥಾನದಲ್ಲಿ ನಿಲ್ಲಿಸಿ ಆಡಿದ ಮಾತುಗಳ ಬಗ್ಗೆ ಸುದೀಪ್ ಆಕ್ಷೇಪ ವ್ಯಕ್ತಪಡಿಸಿದ್ರು. ನೀವು ನೀಡ್ತಿರುವ ಕಾರಣ ನೋಡಿದ್ರೆ ಕಾರ್ತಿಕ್ ಅವರನ್ನ ಏಣಿಯ ಬಳಿ ನಿಲ್ಲಿಸಬೇಕಾಗುತ್ತದೆ ಎಂದ್ರು. ಅದಕ್ಕೆ vinay ಬೇರೆ ಬೇರೆ ಸ್ಪಷ್ಟನೆಗಳನ್ನ ನೀಡಲು ಯತ್ನಿಸಿದ್ರಾದ್ರೂ ಸುದೀಪ್ ಅವರನ್ನ ಒಪ್ಲಿಲ್ಲ ಅಥವಾ ಆ ಸಮಯಕ್ಕೆ ಒಪ್ಪಿದಂತೆ ನಟಿಸಿದರಷ್ಟೇ ಎಂದ್ರು. ಡಿಪ್ಲೊಮ್ಯಾಟಿಕ್ ಎನಿಸುವ ಉತ್ತರಗಳು ಬೇಡ ಎಂದು ಸುದೀಪ್ vinayಗೆ ಖಡಕ್ ಆಗಿ ಹೇಳಿದ್ರು. ರೌಂಡ್ ಮುಗಿದ ಬಳಿಕ ಸ್ಪರ್ಧಿಗಳನ್ನ ಉದ್ದೇಶಿಸಿ ಮಾತನಾಡಿದ ಸುದೀಪ್, ನೀವು ಒಬ್ಬರಿಗೊಬ್ಬರಿಗೆ ಫೇವರ್ ಮಾಡ್ತಿದ್ದೀರಾ ಅಷ್ಟೇ, ನೀವು ಯಾರೂ ಸಹ ಗೇಮ್ ಆಡ್ತಿಲ್ಲ ಎಂದು ಕಟುವಾಗಿ ಕುಟುಕಿದ್ರು. ಇಂಥವರು ನನ್ನೊಟ್ಟಿಗೆ ಕೂತು ಮಾತನಾಡ್ತಾರೆ, ಇಂಥವರು ನನ್ನ ಹೆಸರು ತೆಗೆದುಕೊಂಡಿದ್ದಾರೆ, ನಾನು ಸಹ ಅವರ ಹೆಸರು ತೆಗೆದುಕೊಳ್ಬೇಕು, ಇಲ್ಲವಾದ್ರೆ ಬೇಜಾರ್ ಮಾಡ್ಕೊಳ್ತಾರೆ ಎಂದು ಹೆದರುಕೊಂಡು ನೀವು ಹೆಸರುಗಳನ್ನ ಹೇಳ್ತಿದ್ದೀರಿ. ಈ ಹಾವು ಏಣಿ ಟಾಸ್ಕ್ನಲ್ಲಿ ಯಾರ ಹೆಸರನ್ನ ಹೇಳಲಿದ್ದೀರಿ ಎಂಬುದು ನನಗೆ ಸೇರಿದಂತೆ ಪ್ರೇಕ್ಷಕರೆಲ್ಲರಿಗೂ ಮೊದಲೇ ಗೊತ್ತಿತ್ತು. ನೀವು ಅದೇ ಹೆಸರುಗಳನ್ನ ಹೇಳಿದ್ದೀರಿ. ಸುಮ್ನೆ ಈ ಪ್ರಕ್ರಿಯೆ ನಡೆಸಿ ಸಮಯ ವ್ಯರ್ಥವಾಯಿತು ಅಷ್ಟೇ ಎಂದ್ರು. ಒಬ್ಬ ವ್ಯಕ್ತಿಯನ್ನ ಹಾವು ಅಥವಾ ಏಣಿಗೆ ಹೋಲಿಸ್ತೀರಾ? ಸರಿಯಾದ ಸ್ಪಷ್ಟನೆ ನೀಡಿ ಎಂದು ಸುದೀಪ್ ಕ್ಲಾಸ್ ತೆಗೆದುಕೊಂಡ್ರು. Digital desk, public music.